ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಅಲ್ಲ, ಮಾನ ಮರ್ಯಾದೆ ಬೇಡ. ಏನು ನಿಮ್ಗೇನು ಪರ್ಮನೆಂಟಾಗಿ ಬರ್ಕೊಬಿಡಿ, ಸಿದ್ದರಾಮಯ್ಯನ ಬರ್ಕೊಬಿಡೈತಾ? ಏಯ್ ಸಾಯ ಗಂಟ ನೀನೇ CM ಕುತ್ಕೊಬಿಡು ಅಂದ್ಬಿಟ್ಟು ಮಾನ ಮರ್ಯಾದೆ ಯಾರು ಕುತ್ಕೊಳ್ಳಲ್ಲ.
ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ CM ಸ್ಥಾನದಲ್ಲಿ ಮುಂದುವರಿಕೆ.
ಅಧಿಕಾರ ದುಡ್ಡಿದೆ, ಏನು ಬೇಕಂದ್ರೆ ಸಾಧಿಸ್ಬೋದು ಅನ್ನೋ ಇದೊಂದು ಉದಾಹರಣೆ ಅಷ್ಟೇ.
ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ನೀನು ಕೊಡಲೇಬೇಕದು.
ಎಲ್ಲರಿಗೂ ಬಿಟ್ಟಿ ಭಾಗ್ಯ ಇಟ್ಕೊಂಡು ಊರ ದುಡ್ಡೆಲ್ಲ ತಿನ್ಕೊಂಡಿದ್ದು ಏನು ಬೇಕಾಗಿತ್ತು? ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಮಾಡಿಕೊಂಡು ಇದು ಅನ್ಯಾಯನೇ.
ಸೀಟಲ್ಲಿ ಕುಂತ್ಕೊಂಡೇ ನಾವು ತನಿಖೆ ಮಾಡಿದ್ರೆ ಅದು ಆಗದೇ ಇರೋ ಕೆಲಸ ಎಲ್ಲ ಇವ್ರದ್ದೇ ಕೈವಾಡ ಆಗಿರುತ್ತೆ.
ಈ ಮುಖ್ಯಮಂತ್ರಿ ಒಂಥರ ಬಂಡೆತನ ತೋರಿಸ್ತಾ ಇದ್ದಾರೆ.
ಸರ್, ಮೂಡಾ ಕೇಸಲ್ಲಿ ಸಿದ್ದರಾಮಯ್ಯನವರ ಮೇಲೆ FIR ಆಗಿದೆ. ಮುಖ್ಯಮಂತ್ರಿಗಳು ತನಿಖೆ ನಡೀತಾ ಇದೆ, ಆದೇಶ ಕೊಟ್ಟಿದ್ದಾರೆ, ನಿನ್ನೆ FIR ಆಗಿದೆ. ಎಲ್ಲರೂ ಪೊಲಿಟಿಕಲ್ ಲೀಡರ್ಸ್ಗಳೆಲ್ಲ ರಾಜೀನಾಮೆ ಕೇಳ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾ, ಕೊಡಬಾರ್ದಾ?
ಹೌದು, ಕೊಡಬೇಕು. ಯಾಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರೆದ್ರೆ ತನಿಖಾ ಸಂಸ್ಥೆ ಮೇಲೆ ಪ್ರಭಾವ ಬೀರುವಂಥ ಸಂದರ್ಭ ಇದೆ. ಅವ್ರಿಗೆ ಯಾವುದೇ ನೈತಿಕತೆ ಇಲ್ಲ CM ಸ್ಥಾನದಲ್ಲಿ ಮುಂದುವರಿಕೆ. ಹಾಗಾಗಿ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸೋದು ಒಳ್ಳೆಯದು. ಅಧಿಕಾರದ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅನ್ನೋದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತೈತೆ. ಹಂಗಾಗಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋದು ಸೂಕ್ತ.
ಅವ್ರಿಗೊಂದು ನ್ಯಾಯ, ಇವ್ರಿಗೊಂದು ನ್ಯಾಯ ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ. ಕೆಳಗಡೆ ಮಟ್ಟದಲ್ಲಿ ಒಂದೇ ನ್ಯಾಯ, ದೊಡ್ಡ ಮಟ್ಟದಲ್ಲಿ ಒಂದೇ ನ್ಯಾಯ ಇರಬೇಕು. ಒಬ್ರಿಗೊಂದು ನ್ಯಾಯ ಇರಬಾರ್ದು. ಅವ್ರು ಹಠ ಹಿಡಿದ್ಬಿಟ್ಟಿದ್ದಾರೆ, ನಾವು ಬಿಡಲ್ಲ ಅಂತ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಸರ್ಕಾರಿ ಆಸ್ತಿಗಳು
ದುಡ್ಡಿದ್ರೆ ಏನಾದರೂ ಸಾಧಿಸ್ಬೇಕು ಅನ್ನೋದಕ್ಕೆ ಅಧಿಕಾರ ದುಡ್ಡಿದ್ರೆ ಏನು ಬೇಕಂದ್ರೆ ಸಾಧಿಸ್ಬೋದು ಅನ್ನೋದು ಇದೊಂದು ಉದಾಹರಣೆ ಅಷ್ಟೇ. ಆಗಲ್ಲ ಸರ್, ರಾಜೀನಾಮೆ ಕೊಡದೆ ಅಧಿಕಾರ ಇವಾಗ ನಾ ಏನೇನು ಅಧಿಕಾರ ಇವಾಗ ಎಲ್ಲರಿಗೂ ತೋರಿಸ್ತಾ ಇದ್ದಾರೆ ಅಧಿಕಾರ ಏನು ಅಂತ. ಬಟ್ ಅವ್ರು ರಾಜೀನಾಮೆ ಕೊಡಬೇಕು. ಅಧಿಕಾರ ಬೇಕು, ಅಧಿಕಾರ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಬಿಟ್ಟಿ ಭಾಗ್ಯ ಇಟ್ಕೊಂಡು ಊರ ದುಡ್ಡೆಲ್ಲ ತಿನ್ಕೊಂಡಿದ್ದು ಏನು ಬೇಕಾಗಿತ್ತು? ಎಲ್ಲ ರೇಟ್ಗಳೆಲ್ಲ ಜಾಸ್ತಿ ಮಾಡಿಕೊಂಡು ಇದು ಅನ್ಯಾಯನೇ. ಎಲ್ಲರಿಗೂ ಒಂದೇ.
ರಾಜೀನಾಮೆ ಕೊಡಬೇಕು.
ಸಿದ್ದರಾಮಯ್ಯ ಅರೆಸ್ಟ್ ಮಾಡ್ಕೊ, whomever it may be, ಯಾರಾದ್ರೂ ಆಗಲಿ ಅನುಭವಿಸ್ಲೇಬೇಕು. ಉಪ್ಪು ತಿಂದವ್ರು ನೀರು ಕುಡಿಬೇಕು ಅಷ್ಟೇ.
ಅವರು ಮೊದಲು ಹೇಳ್ದಂಗೆ ರಾಜೀನಾಮೆ ಕೊಡಬೇಕು. ಕೊಟ್ಬಿಟ್ಟು ತನಿಖೆ ಎದುರಿಸ್ಬಿಟ್ಟು ಆಮೇಲೆ ಮತ್ತೆ ಅವರು ಕೇಸ್ ಖುಲಾಸೆ ಆದರೆ ಮತ್ತೆ ವಾಪಸ್ ಬಂದುಬಿಟ್ಟು CM ಆಗಲಿ. ಎಲ್ಲರಿಗೂ ಒಂದು ನ್ಯಾಯ, ಇವರಿಗೂ ಒಂದು ನ್ಯಾಯ ಇರಬಾರ್ದು. ಅವರು ಬಿ ನಾಗೇಂದ್ರಗೆ ರಾಜೀನಾಮೆ ಕೊಡಿಸಿದ್ರು ತನಿಖೆ ಆದಾಗ, ಮತ್ತೆ ವಾಪಸ್ ತಗೊಂತಿದ್ದಾರೆ. ಅದೇ ರೀತಿ ಇವರು ತನಿಖೆ ಖುಲಾಸೆ ಮಾಡಿಬಿಟ್ಟು ವಾಪಸ್ ಬರಲಿ, ಇಲ್ಲಾಂದರೆ ತನಿಖೆ ಸರಿಯಾಗಿ ನಡೆಯಲ್ಲ. ಲೋಕಾಯುಕ್ತ ಅಂಡರ್ ಇದೆ, CBI cancel ಮಾಡಿದ್ದಾರೆ ಮೊನ್ನೆ. CBIನ ಬರಕ್ಕೆ ಬಿಡ್ತಾ ಇಲ್ಲ ಮೇಲ್ಗಡೆಯಿಂದ, ಸಂಪುಟ ಸಭೆಯಿಂದ. ಈಗ ಲೋಕಾಯುಕ್ತ ಅವ್ರ ಅಂಡರ್ ಇದೆ. ಎಷ್ಟೇ ಒಳ್ಳೆ ಅಧಿಕಾರಿ ಇದ್ರೂ ಸ್ವಲ್ಪ ಪ್ರಭಾವ ಇರುತ್ತೆ ಅದ್ರ ಮೇಲೆ ಅಂತ ಜನಸಾಮಾನ್ಯ ದೃಷ್ಟಿಯಲ್ಲಿ ಆಗುತ್ತೆ. ಅದಕ್ಕೆ ಅವ್ರು ಏನು ಮಾಡ್ಬೇಕಪ್ಪ ಅಂದರೆ ರಾಜೀನಾಮೆ ಕೊಟ್ಟು ಆಮೇಲೆ ಮತ್ತೆ ಬನ್ನಿ, ವಾಪಸ್ ಬನ್ನಿ. ಇಲ್ಲಾಂದರೆ ಕೇಸ್ ಖುಲಾಸೆ ಜೈಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ. ಭ್ರಷ್ಟಾಚಾರ ಆರೋಪ ಮೊದಲಿಂದ ನಡೀತಾ ಇದೆ. ಅವರು ಯಾವಾಗ ಕ್ಲೀನ್ ಚಿಟ್ಟಿದ್ರು, ಅದೆಲ್ಲ ಆಗಿದೆ, ಗೊತ್ತಿಲ್ಲ, ಇನ್ನೂ ಹೆಚ್ಚಿಗೆ ಬರುತ್ತೆ. ಅದ್ರ ಸಲುವಾಗಿನೇ CBIನ ತನಿಖೆ ಸ್ಟಾಪ್ ಮಾಡಿದ್ದಾರೆ. ಇದು ಲಾಸ್ಟ್ ವರ್ಷ, ಲಾಸ್ಟ್ ಟರ್ಮ್ ಅವ್ರದ್ದು. ಈಗೆಲ್ಲ ಬರ್ತಾ ಇರುತ್ತೆ, ಬಟ ಬಯಲು ಆಗುತ್ತಾ ಇರುತ್ತೆ. ಅವರಿಂದ ಮುಚ್ಕೊಂಡ್ ಬಂದಿದ್ದಾರೆ. ಅವ್ರು ಇವ್ರದ್ದು ಮುಚ್ಚಿದ್ದಾರೆ, ಇವ್ರು ಅವ್ರು ಮುಚ್ಚಿದ್ದಾರೆ. ಈಗ ಬಟ್ಟ ಬಯಲಾಗ್ತಿದೆ, ಇನ್ನೂ ಹೆಚ್ಚಿಗೆ ಬರುತ್ತೆ ಅಂತ ರಾಜ್ಯಪಾಲರ ಸಲುವಾಗಿ ಅವರೇ ಕರೆಕ್ಟಾಗಿ ಇಲ್ಲ ಅಧಿಕಾರ ನಡೆಸ್ತಾ ಇದ್ದಾರೆ. ಅವ್ರದ್ದು ಪ್ರಭಾವ ಇದೆ, ಅವರಿಂದ ನಡೀತಾರೆ ಅದು.
ಅಧಿಕಾರ ಇಲ್ಲದೇ ಇದ್ದರೆ ಏನು ಬೇಕೋ ತನಿಖೆ ಮಾಡ್ಬೋದು. ಅದಕ್ಕೆ ಅಧಿಕಾರ ಇದ್ದಾಗ ಏನೂ ಅವ್ರು ಕೇಳೋಕ್ಕಾಗಲ್ವಲ್ಲ. ನೀವೇ ಹೋದರೆ ಹೇಳ್ರಿ ಅಂತಾರೆ, ಪವರ್ ಇಲ್ಲ ಅಂದಾಗ ಅವ್ರು ಅಷ್ಟು ಮಾತಾಡೋಕ್ಕಾಗಲ್ವಲ್ಲ.
ಸರ್, ರಾಜೀನಾಮೆ ಕೊಡಬೇಕು ಸರ್.
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾ?
ರಾಜೀನಾಮೆ ಕೊಟ್ಟರೆ ನ್ಯಾಯಕ್ಕೆ ಬೆಲೆ, ಮತ್ತು ಜನಕ್ಕೆ ಒಳ್ಳೆ ಮೆಸೇಜ್ ಹೋಗುತ್ತೆ. ಇಲ್ಲ ಅಂದರೆ ನೆಕ್ಸ್ಟ್ ಬರೋ ಮುಂದಿನ ಪೀಳಿಗೆಗೆ ಒಳ್ಳೆ ಮೆಸೇಜ್ ಇರೋದಿಲ್ಲ. ಹಾಗಾಗಿ ನ್ಯಾಯ ಕೊಡ್ಬೇಕು ಸರ್ ಅವ್ರು ಸಿದ್ದರಾಮಯ್ಯ.
ಸೂಕ್ತ ರಾಜೀನಾಮೆ ಕೊಡಬೇಕು. ಯಾಕೆಂದರೆ ತನಿಖೆ ಆಗ್ಬೇಕಾದ್ರೆ ಅದು ರಾಜೀನಾಮೆ ಕೊಡಬೇಕು. ತನಿಖೆ ಅವರು FIR ಆದಮೇಲೆ ಅವ್ರ ಸೀಟಲ್ಲಿ ಇದ್ದು ನಾವು ತನಿಖೆ ಮಾಡೋಕ್ಕಾಗಲ್ಲ ಅವರು. ಯಾಕೆ ಸೀಟಿಗೆ ರಿಸೈನ್ ಕೊಟ್ಬಿಟ್ಟು ಅವರು ಆಮೇಲೆ ತನಿಖೆ ಮಾಡಿಸ್ಬೇಕು. ಸೀಟಲ್ಲಿ ಕುಂತ್ಕೊಂಡೇ ನಾವು ತನಿಖೆ ಮಾಡಿದ್ರೆ ಅದು ಆಗದೇ ಇರೋ ಕೆಲಸ. ಎಲ್ಲ ಇವ್ರದ್ದೇ ಕೈವಾಡ ಆಗಿರುತ್ತೆ. ಸರ್ಕಾರನೇ ಇವ್ರಿರುವಾಗ ಎಲ್ಲ ಥರನೂ ಇವರೇ ಮಾಡ್ತಾರೆ. ಅದರಿಂದ ಅವರು ರಿಸೈನ್ ಕೊಡೋದು ಸೂಕ್ತ.
ಇವಾಗ ನಾವು ನೋಡಿರೋ ಪ್ರಕಾರ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ, ಅವರು 40 ವರ್ಷ ರಾಜಕೀಯದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಂಗಿರೋರು ಕಪ್ಪು ಚುಕ್ಕೆ ಇಲ್ಲ ಅಂದಮೇಲೆ ನೀವು ಪ್ರೂಫ್ ಮಾಡಬೇಕು ಅಂತಂದರೆ ನೀವು ರಾಜೀನಾಮೆ ಕೊಟ್ಟು ಪ್ರೂಫ್ ಮಾಡಿ ಮತ್ತೆ CM ಬರ್ಬೋದು ಅಂತ ನಮ್ಮ ಅಭಿಪ್ರಾಯ.
100ಕ್ಕೆ 100 ಕೊಡಬೇಕಾಗುತ್ತೆ. ಈ ಮುಖ್ಯಮಂತ್ರಿ ಒಂಥರ ಬಂಡೆತನ ತೋರಿಸ್ತಾ ಇದ್ದಾರೆ. ಅದು ಮಾಡಬಾರ್ದು, ಅದು ತಪ್ಪು. ಯಾಕೆಂದರೆ ಕಾನೂನಿಗೆ ನಾವು ಬೆಲೆ ಕೊಡಬೇಕು ಯಾವತ್ತು, ಕಾನೂನಿಗೆ ಜನಾಭಿಪ್ರಾಯ. ಸೊ ಇವರು ತಪ್ಪೇ ಮಾಡಿಲ್ಲ ಅಂದರೆ ರಾಜೀನಾಮೆ ಕೊಟ್ಟು ಇದು ಮಾಡಲಿ, ಪ್ರೂವ್ ಮಾಡಲಿ, ಮತ್ತೆ ಬಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂತ್ಕೊಳ್ಳಿ. ಬೇಡ ಅಂದವ್ರು ಯಾರು? ಇದು ಸುಮ್ಮನೆ ಈ ಬಂಡಾಯ ಇದೆಲ್ಲ. ಕಾಂಗ್ರೆಸ್ ಅವ್ರು ಏನಂದರೆ ಒಂದು ಕಾನೂನು ಸುಮ್ಮನೆ ಹೇಳ್ತಾರೆ, ಏನೋ ಗಾಂಧಿ ತತ್ವ, ನಾವು ಏನೋ ಸಂವಿಧಾನಕ್ಕೆ ಬೆಲೆ ಕೊಡಬೇಕು, ನಾವು ಇದಕ್ಕೆ ಬೆಲೆ ಕೊಡಬೇಕಂತ ಹೇಳ್ತಾರೆ. ಯಾರೋ ಮುಖ್ಯಮಂತ್ರಿ ಎಷ್ಟೋ ಸರಿ ಹೇಳಿದ್ದಾರೆ, DK Shivakumar ಮುಖ್ಯಮಂತ್ರಿ ಯಾರೇ ಆಗಲಿ. ಸೊ ಅದಕ್ಕೆ ಎಲ್ಲಿ ಬೆಲೆ ಕೊಡ್ತಾ ಇದ್ದಾರೆ? ಸಂವಿಧಾನ ಏನು ಹೇಳುತ್ತೆ, ಇವರು ಅವರು ಒಂದು ಪವರಲ್ಲಿದ್ದಾರೆ. ಮುಖ್ಯಮಂತ್ರಿ ಅಂದರೆ ಒಂದು ಪವರಲ್ಲಿ ಇಟ್ಕೊಂಡು ಒಂದು ಕೇಸ್ ನಡೆಸೋದು that is very bad. ಅವ್ರಿಗೆ ಇದಿಲ್ಲ. ಯಾಕಂದರೆ because of is utilise the power, ಅರ್ಥ ಆಯ್ತಾ? ಇಂಡೈರೆಕ್ಟಾಗಿ ಪವರ್ ಯುಟಿಲೈಸ್ ಮಾಡ್ಬೋದು, ಅರ್ಥ ಆಯ್ತಾ? ಈ CBI ಕೊಡಲ್ಲ ಅಂತಾರೆ, ಯಾಕೆ ಕೊಡೋದಿಲ್ಲ? CBI ಕೊಡಲಿ, ಆಯಿತು, that is ಅದು ಬೇರೆ ಒಂದು ಇದಲ್ವಾ, ಕೊಡಲಿ ಅವ್ರಿಗೆ ಸ್ವಾತಂತ್ರ್ಯ ಇದು, ಅವ್ರು ಮಾಡ್ತಾರೆ. ಅವರು ನೀವು ಚೀಫ್ ಮಿನಿಸ್ಟರ್ ಆಗಿ ಇಟ್ಕೊಂಡು CBI ಕೊಡಿ ನೋಡೋಣ. ಅಲ್ಲಿ ಇವ್ರಿಗೆ ಭಯ, ಇವ್ರು ಮಾಡಿರೋ ತಪ್ಪು ಅಂತ ಗೊತ್ತಿದೆ. ಯಾವತ್ತು ನೈತಿಕತೆ ಇರಬೇಕು, ಸಮಾಜಕ್ಕೆ ನಾವು ಒಳ್ಳೇದು ಮಾಡಬೇಕು, ಜನಗಳಿಗೆ ಪ್ರಜೆಗಳಿಗೂ ಒಳ್ಳೇದು ಮಾಡಬೇಕು, ಆ ಭಾವನೆ ಇಟ್ಕೊಬೇಕು.
100ಕ್ಕೆ 100% ಕೊಡಬೇಕು. ಯಾಕೆ ಇದೇ ಥರ ಡಿನೋಟಿಫಿಕೇಶನ್ ಆದಾಗ ಯಡಿಯೂರಪ್ಪರಿಗೆ ಯಾವ ಥರ ಹೇಳಿ ಕೊಡ್ಸಿದ್ರು? ಅಲ್ಲ, ಅವ್ರಿಗೊಂದು ನ್ಯಾಯ ಇವ್ರಿಗೊಂದು ನ್ಯಾಯ. ಅಲ್ಲ, ಮಾನ ಮರ್ಯಾದೆ ಬೇಡ. ಏನು ನಿಮ್ಗೇನು ಪರ್ಮನೆಂಟಾಗಿ ಬರ್ಕೊಬಿಡಿ, ಸಿದ್ದರಾಮಯ್ಯನ ಬರ್ಕೊಬಿಡೈತಾ? ಏಯ್ ಸಾಯ ಗಂಟ ನೀನೇ CM ಕುತ್ಕೊಬಿಡು ಅಂದ್ಬಿಟ್ಟು. ಮಾನ ಮರ್ಯಾದೆ ಯಾರು ಕುತ್ಕೊಳ್ಳಲ್ಲ. ನೀನು ಮಾಡಿರೋ ಅಲ್ಕ ಕೆಲಸಕ್ಕೆ ನೀನು ಕೊಡಲೇಬೇಕದು. ನಾನು ಕೊಡಲ್ಲ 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 ಅನ್ನೋಕ್ಕೆ ನೀನು ಯಾರು ಕೊಡಲ್ಲ ಅನ್ನೋ, ಕೊಡ್ಸೋರು ಬರ್ತಾರೆ, ಕೊಡಿಸ್ತಾರೆ ನಿನಗೆ. ಏನು ಹೇಳು, ನೀನು ಮಾಡೋ ಅಲ್ಕಾಗಿ ಏನು ಒಳ್ಳೆ ಕೆಲಸ ಮಾಡಿದೆ ಇವತ್ತು ನಿನಗೆ ಈ ಥರ ಆಗ್ತಾ ಇರೋ ನೀನು ಮಾಡೋ ಕರ್ಮಗಳು ಇವತ್ತು ನಿನಗೆ ತೋರಿಸ್ತಾ ಇರೋದು. ಇವತ್ತು ನೀನು ಹಿಂದೂ ಅದು ಗಣೇಶನ ಇವತ್ತು ಹಿಂದೂ ದೇವ್ರುಗಳಿಗೆ ಎಷ್ಟು ಅವಮಾನ ಮಾಡಿದ್ಯಾ ನೀನು ಸಿದ್ದರಾಮಯ್ಯ.
ಎಷ್ಟು ಹಿಂದೂ ದೇವರ್ಸ್ಗಳ್ಗೆ ಅಪಮಾನ ಮಾಡಿದ್ಯ ನೀನು. ಗಣೇಶನ್ ತಗೊಂಡೋಗಿ ವ್ಯಾನಲ್ಲಿ ಕುಣ್ಸಿದ್ಯ ನೀನು, ಜೈಲಲ್ಲಿ ಹಾಕ್ದಂಗೆ ಗಣೇಶನಿಗೆ ಅಲ್ವಾ? ಇವತ್ತು ಅದೇ ಶಾಪ ನಿನಗಿದೆ, ನೀನು ಇವತ್ತು ಜೈಲಲ್ಲಿ ಅದೇ ಕೂತ್ಕೋಬೇಕು ನೀನು. ಏನು ಗಣೇಶನ ಕೆರೆಗೆ ಬಿಟ್ರು ಹೋದ, ನೀನು ಕುತ್ಕೊಬೇಕಾಗುತ್ತೆ. ಸಿದ್ದರಾಮಯ್ಯ ಕುತ್ಕೊಳ್ಳೇಬೇಕು ಜೈಲಲ್ಲಿ, ಆಯ್ತಾ? ನೀನು ಯಾವುದೋ ಒಳ್ಳೆ ಕೆಲಸ ಮಾಡಿಲ್ಲ, ನೀನು ಮಾಡಿರೋದೆಲ್ಲ ಬರೀ ಭ್ರಷ್ಟ ಕೆಲಸನೇ. ನೀನು ಬಡವ್ರ ಬಗ್ರಿಗೂ ಒಳ್ಳೇದು ಮಾಡಿಲ್ಲ. ಇಂಥ ಕೆಟ್ಟ ದುಷ್ಟರನ್ನೆಲ್ಲ ಒಗ್ದು ಏನ್ ಹೊಡೆದು ಕಳಿಸ್ಬೇಕು ಅಂತ ಗೊತ್ತಿಲ್ಲ. ಮನೆ ಬಾಗ್ಲಿಗೆ ಬಂದು ಸಿಕ್ಕಿಲ್ಲ ಹೊಡೆದು ಕಳಿಸ್ಬೇಕು ಕಾಂಗ್ರೆಸ್ ಅವ್ರು ಓಟ್ ಕೇಳಕ್ಕೆ ಬಂದರೆ. ಅಷ್ಟೇ ಹೇಳ್ತೇನೆ, ನಮ್ಮ ಕಾಂಗ್ರೆಸ್ಸಿಂದ ಸಿದ್ದರಾಮಯ್ಯನ ಕಿತ್ತಾಕೊಳ್ಳೋದು ಇವತ್ತು ಕಾಂಗ್ರೆಸ್ ಹಾಳಾಗ ಕಾರಣನೇ ಸಿದ್ದರಾಮಯ್ಯ, ಆಯ್ತಾ? ಫಸ್ಟು ಕಾಂಗ್ರೆಸ್ಸಿಂದ ಫಸ್ಟು ಕಿತ್ತಾಕಬೇಕು. ಈ ಇದು ಸೀಟು ರಿಸರ್ವ್ ಮಾಡಿಬಿಟ್ಟು ಹೋದರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಮಾನ ಮರ್ಯಾದೆ ಏನೂ ಇರಲ್ಲ. ಇವ್ರ ಅಪ್ಪನ ಮನೆ ಸೀಟಲ್ಲ ಅದು, ಫಸ್ಟು ತೊಲಗಲಿ ಅಂತ ನಾವು ಕೇಳ್ತೀವಿ.
ಡಿನೋಟಿಫಿಕೇಷನ್ ಅಂದಮೇಲೆ ಎಲ್ಲರಿಗೂ ಕಾನೂನು ಒಂದೇ ಅಲ್ವಾ? ಸಿದ್ದರಾಮಯ್ಯನಿಗೊಂದು ಬೇರೆ, ಅವ್ರಿಗೊಂದು ಬೇರೆ ಅಲ್ಲ. ಸಣ್ಣ ಪುಟ್ಟ ಯಾವುದೋ ಈಗ ಎಲ್ಲ ಮಿನಿಸ್ಟ್ರುಗಳು ತಪ್ಪು ಮಾಡಿರ್ತಾರೆ, ಎಲ್ಲ MLAಗಳು ತಪ್ಪು ಮಾಡ್ತಾರೆ, ಎಲ್ಲ MPಗಳು ತಪ್ಪು ಮಾಡ್ತಾರೆ. ಡಿನೋಟಿಫಿಕೇಷನ್ ಜಾಗನ ಯಾರಾದ್ರು ಹಾಕಿದ್ದಾರೆ, ಪ್ರತಿಯೊಬ್ಬ ಮುಖ್ಯಮಂತ್ರಿ ಅಂತಲ್ಲ, ಒಬ್ಬ MLA ಆಗಲಿ MP ಆಗಲಿ ಅವ್ನು ರಾಜೀನಾಮೆ ಕೊಡಬೇಕು, ಅವ್ನು ಅರೆಸ್ಟ್ ಆಗಲೇಬೇಕು. ಇದು ತತ್ವ, ಇದು ಕಾನೂನು ಸಂವಿಧಾನಬದ್ಧವಾಗಿರಬೇಕು. ಇಲ್ಲ ನಾನು ಕೊಡಲ್ಲ, ನಾನು ಮಾಡಿಲ್ಲ, ನೀನು ಅವತ್ತು ಮಾಡದೇ ಇರ್ಬೋದು, ಅವತ್ತು ಕರೆಕ್ಟಾಗಿದೆ. ಕಾಂಗ್ರೆಸ್ಸಿಗೆ ಬಂದಮೇಲೆ ನೀನು ಹಾಳಾಗೋದೆ. JDSಲ್ಲಿದ್ದಾಗ ಕರೆಕ್ಟಾಗಿದ್ದೆ ನೀನು. ಇವಾಗ ಸಿದ್ದರಾಮಯ್ಯ ಕಾಂಗ್ರೆಸ್ಸಿಗೆ ಬಂದಮೇಲೆ ಹಾಳಾಗೋಗಿದ್ದು. ಸಿದ್ದರಾಮಯ್ಯ ನಿನ್ನೆ ಮೊನ್ನೆ ಕಾಂಗ್ರೆಸ್ ನೋಡೋರೆ, ನಾವೆಲ್ಲ ಹುಟ್ಟು ಕಾಂಗ್ರೆಸ್ಸಿಗರೇ. ಇವತ್ತು ನಮ್ಮ ಕಾಂಗ್ರೆಸ್ಸೇ ಬೇಡ ಅಂತ ಇದೀವಿ ನಾವೇ. ಏನಕ್ಕಂದರೆ ಕಾಂಗ್ರೆಸ್ ಸರ್ಕಾರ ಬಂದು ಹಾಳು ಮಾಡಿ ಇಟ್ಟಾಯ್ತು ಹಿಂದೂಗಳಿಗೆಲ್ಲ. ಹಿಂದೂಗಳಿಗೆ ಏನ್ರಿ ಮಾಡಿಟ್ಟಿದ್ದೀರಾ? ಹಿಂದೂಗಳಿಗೆ ಏನು ಕೊಟ್ಟಿದ್ದೀರಾ ನೀವು? ಹಿಂದೂಗಳಿಗೆಲ್ಲ ಮುಸ್ಲಿಂ ಓಲೈಕೆ. ಇವಾಗಲೇ ಪೇಪರಲ್ಲಿ ಬಂದಿದೆಯಲ್ಲ, ನಮ್ಗೆ ಹಿಂದೂಗಳು ಓಟ್ ಬೇಡ, ಮುಸ್ಲಿಂ ಅವ್ರದ್ದೇ ಸಾಕು ಅಂದಮೇಲೆ ಹಂಗಾದ್ರೆ ಅವ್ರಿಗೆ ಬಾಯ್ಬಿಟ್ಟು ಹೇಳಿ, ಮುಸ್ಲಿಂ ಅವ್ರು ಸಾಕು, ಹಿಂದೂಗಳು ಓಟ್ ಬೇಡ ನಮ್ಗೆ ಬೇಡ ಅಂತೇಳಿ. ಮನೆ ಮನೆಗೆ ಹೋದರೆ ಚಪ್ಪಲಿ ತೊಗೊಂಡು ಹೊಡಿತಾರೆ ನೆಕ್ಸ್ಟ್ ನಮಗೆ. ಒಬ್ಬ ಕಾರ್ಯಕರ್ತರು ಹೋಗಿ ನಾವು ಕಾಂಗ್ರೆಸ್ ಓಟ್ ಹಾಕಿ ಅಂದರೆ ಕ್ಯಾಕರ್ಸ್ ಉಗಿತಾರೆ. ಇವರು ಬೇಡ ಅಂದಮೇಲೆ ಬೇಡ ಬಿಡಿ. ಸಿದ್ದರಾಮಯ್ಯ ರಾಜೀನಾಮೆ ಕೊಡದೆ ಉತ್ತಮ. ಕೊಟ್ಟೆ ಕಾನೂನು ಮುಖಾಂತರ ಏನಿದೆಯೋ ಬನ್ನಿ, ಮತ್ತೆ ಮುಖ್ಯಮಂತ್ರಿ ಆಗಿ.
ಕೊಡಬೇಕು. ಇದೊಂಥರ ಚಿಕ್ಕ ಮಕ್ಳ ಆಟ ಥರ ಮಾಡಿಟ್ಕೊಂಡವ್ರೆ. ಏ ನಾನು ಬಿಡಲ್ಲ, ನಾನು ಕೊಡಲ್ಲ ಅಂದರೆ ಕೋರ್ಟ್ ಆರ್ಡ್ರ್ ಮೂಲಕ ಬಂದ್ರೇ ಇದು ನಡೆಯೋದು. ಕೋರ್ಟ್ ಆರ್ಡ್ರಿಂದ ಆದರೆ ಅದಕ್ಕಾದ್ರೂ ತಲೆ ಬಾಗ್ತಾರ ಏನು ನೋಡಬೇಕು ಅಷ್ಟೇ.